ಫ್ರೆಂಡ್ಸ್, ನಾವು ಪಿಜ್ಜಾ ತಿನ್ಕೊಂಡು ಈಗ ಕೋಲ್ಡ್ ಕಾಫಿ ಕುಡಿಯಕ್ ಬಂದಿದ್ವಿ. ಡೊಮಿನೋಸ್ ಡೊಮಿನೋಸ್ ಬಂದ್ ಇವಾಗ ಈಗ ಡೊಮಿನೋಸ್ ಬಂದ್ವಿ ನಾವು. ಹಾಯ್ ಫ್ರೆಂಡ್ಸ್, ಇವಾಗ ಮತ್ತೆ ನಾವು ಶಾಪಿಂಗ್ ಹೋಗ್ತಾ ಇದೀವಿ. ಇದು ವಿಡಿಯೋ ನಾವು ನೆಕ್ಸ್ಟ್ ನಿಮ್ಗೆ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇದು ವಿಡಿಯೋ ಒಂದು ಮತ್ತೆ ಸಪ್ರೇಟ್ ಮಾಡಿ ಮತ್ತೆ ಬೇರೆ ಬೇರೆ ಕ್ಲಿಪ್ ಅಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ನಾವು ಶಾಪಿಂಗ್ ಹೋಗಾತೀವಿ. ಆ ಈಗ ಸದ್ಯಕ್ಕೆ ಯಾವ ಮಾಲಿಗೆ ಹೋಗೋದಾಗುತ್ತೆ ಅಂತ ಹೇಳಿ ನೋಡಿ, ಅಲ್ಲಿ ಏನೇನ್ ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಅಲ್ಲೇ ತೋರಿಸ್ತೀನಿ. ಯಾಕಂದ್ರೆ ಇಲ್ಲಿ ಸೌಂಡ್ಗೆ ಸರಿಯಾಗಿ ಕೇಳಂಗಿಲ್ಲ ವಾಯ್ಸ್, ಅದಕ್ಕ ಅಲ್ಲೇ ಸಿಗೋಣ ಬನ್ನಿ. ಅಲ್ಲಿ ಮಾಲ್ ಹೋಗೋ ರೋಡು ಇಲ್ಲಿ ಈ ಈ ರೋಡಲ್ಲಿ ಸಾಕಷ್ಟು ಮಾಲ್ ಬರ್ತಾವ ಇಲ್ಲಿ. ಈಸಿ ಬೈ ಆಗ್ಲಿ, ವಿ ಟು ಆಗ್ಲಿ, ಒಂದ್ ಎರಡ್ ಮೂರು ರಿಲಯನ್ಸ್ ಮಾಲ್ ಆಗ್ಲಿ, ಮ್ಯಾಕ್ಸ್, ಎರಡ್ ಮೂರು ಮಾಲ್ಗಳು ಇಲ್ಲಿ ನಮಗ ಸಿಗ್ತಾವು. ಈಗ ನಾವು ಹೋಗ್ತಾ ಇರೋದು ಈಸಿ ಬೈ ನೋಡ್. ಈಗ ಈಸಿ ಬೈ ಹೋಗಿ ಅಲ್ಲಿ ಶಾಪಿಂಗ್ ಮಾಡ್ತೀವಿ. ಏನೇನ್ ಕಲೆಕ್ಷನ್ ಬಂದಾವ ನೋಡ್ಬೇಕು. ಇದು ಇದು ವಿಶಾಲ್ ಮೆಗಾ ಮಾರ್ಟ್. ಇದು ಟ್ರಾಫಿಕ್ ನೋಡ್ರಿ ಎಷ್ಟದ ಇಲ್ಲಿ, ಫುಲ್ ಟ್ರಾಫಿಕ್ ಐತಿ ಇಲ್ಲಿ. ಇವಾಗ ಈಸಿ ಬೈ ಈಸಿ ಬೈ ಎಲ್ಲ ಟ್ರಾಫಿಕ್ ಈಸಿ ಬೈಕ್ ಹೋಗ್ತೀವಿ ಇವಾಗ. ಅಲ್ಲಿ ಯಾವ ರೀತಿಯಾದ ಕಲೆಕ್ಷನ್ ಅದಾವ ನೋಡ್ಬೇಕು, ಏನೇನ್ ಅದಾವು, ಏನೇನ್ ತಗೊಳೋದಾಗುತ್ತ ಶಾಪಿಂಗ್ ಆದ್ರೆ. ಆ ಏನಾರ ಹೊಸ ಹೊಸ ಟಾಪ್ ಏನಾದ್ರು ನೋಡೋಣ ಬರ್ರಿ ಅಲ್ಲೇ ಹೋಗಿ. ಇದು ಎಂತ ದುರ್ವಿಧಿ, ಆಫ್ ಆಗ್ಬಿಟ್ಟೈತಿ, ಬಂದ್ ಮಾಡ್ಯಾರ ಇವತ್ತು. ಈಸಿ ಬೈ ಬಂದ್ ಐತಿ, ನಾವ್ ಇಲ್ಲಿ ಈಸಿ ಬೈ ಬಂದಿದ್ವಿ. ಮತ್ ಬೇರೆ ಯಾವ್ದಾರ ಮಾಲಿಗೆ ಹೋಗ್ಬೇಕು ನೋಡ್ಬೇಕು. ಈಸಿ ಬೈ ಬಂದ್ ಆಗ್ಬಿಟ್ಟೈತಿ, ಬೇರೆ ಶಾಪಿಂಗ್ ಮಾಲ್ ನೋಡೋಣ. ಇವಾಗ ವಿಶಾಲ್ ಮೆಗಾ ಮಾರ್ಟ್ ಮಾಲ್ ಬಂದಿದೀವಿ, ಇಲ್ಲೇ ಶಾಪಿಂಗ್ ಮಾಡ್ತೀವಿ. ಅದು ಮಾಲ್ ಮುಚ್ಚಿತ್ತು, ತೋರಿಸ್ತೀನಿ ಬರ್ರಿ ನೀವು ವಿಶಾಲ್ ಮೆಗಾ ಮಾರ್ಟ್ ಯಾವ ರೀತಿಯಾಗಿ ಐತೆ ಅಂತ ಹೇಳಿ. ಇದು Vishal mega mart shopping mall ನೋಡ್ರಿ. ಇಲ್ಲಿ ವಿಡಿಯೋ ಅಲಾವ್ ಇಲ್ಲ, ಫೋಟೋ ಅಲಾವ್ ಇಲ್ಲ, ಅದಕ್ಕೆ ನಿಮ್ಗೆ ತೋರ್ಸಕ್ಕಾಗಂಗಿಲ್ಲ, ಸಾರಿ.
Sorry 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 sorry.
ಇವಾಗ ಇವಾಗ ಶಾಪಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಈಗ ಸ್ವಲ್ಪ ಏನಾದ್ರು ಡಾಮಿನೋಸ್ ಹೋಗ್ಬೇಕಂತ ಐತಿ, ಡಾಮಿನೋಸ್ ಹೋಗಾಕತ್ತೀವಿ. ಈಗ ಅಲ್ಲಿ ಒಳಗಡೆ ವಿಡಿಯೋ ಅಲಾವ್ ಇರ್ಲಿಲ್ಲ, ಅದಕ್ಕೋಸ್ಕರ ನನಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಅದಕ್ಕಂತ ಹೇಳಿ ಹೊರಗಡೆ ಬಂದು ವಿಡಿಯೋ ಮಾಡತ್ತೀನಿ. ಇವಾಗ ಸ್ವಲ್ಪ ಡಾಮಿನೋಸ್ ಹೋಗಿ ಪಿಜ್ಜಾ ಗಿಜ್ಜಾ ತಿಂದು ಮನೆಗೆ ಹೋಗ್ಬಿಡ್ತೀವಿ. ಹ್ಮ್ ಬರ್ರಿ ಡಾಮಿನೋಸ್ ಹೋಗೋಣ ಅಂತ ಅಲ್ಲೇ.
Domino's Domino's ಬಂತು ಇವಾಗ. ಈಗ ಡೊಮಿನೋಸ್ ಬಂದ್ವಿ ನಾವು. ಡೊಮಿನೋಸ್ ಬಂದ್ವಿ. ಆ, ಈಗ ಆರ್ಡರ್ ಮಾಡಿ ಏನೇನು ಬೇಕಾದ ಆರ್ಡರ್ ಮಾಡ್ಕೊಂಡು ಪಿಜ್ಜಾ ತಿನ್ನೋಣ ಬರ್ರಿ. ಭಾಳ ದಿನ ಆಯಿತು ನಾವು ಪಿಜ್ಜಾ ತಿನ್ಲಕ್ಕ. ಪಿಜ್ಜಾ ತಿನ್ನೋಣಂತ. ಚಲೋ. ಹಾ, ಡೊಮಿನೋಸ್ ಇವತ್ತು ಫುಲ್ ಸೆಕೆಂಡ್ ಟೈಮ್ ಬಂದಾಗ ನಾವು ಫುಲ್ ರಶ್ ಇತ್ತು, ಇವಾಗ ಫುಲ್ ಖಾಲಿ ಐತಿ. ತಿನ್ನೋಣ. ಪಾರ್ಸಲ್ ಬಂತು. ಇಲ್ಲಿ ವಿಡಿಯೋ ಇಲ್ಲಿನೂ ಅಲಾವ್ ಇಲ್ಲ, ಅದ್ರ ಸಲುವಾಗಿ ನಾನು ವಿಡಿಯೋ ಮಾಡಲಿಲ್ಲ ಎಲ್ಲಾನು. ಅದಕ್ಕೆ ಈಗ ಆರ್ಡರ್ ಮಾ ಈಗ ಆರ್ಡರ್ ತಂದು ಕೊಟ್ರು, ಅದಕ್ಕೆ ಈಗ ಆರ್ಡರ್ ಮಾಡತ್ತೀನಿ. ಅವ್ರಿಗೇನು ಗೊತ್ತಿಲ್ಲ, ಆ ಕಡೆ ಎಲ್ಲ ವಿಡಿಯೋ ಮಾಡಬೇಡ ಅಂತ ಹೇಳಿದ್ರು, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಪರೋಟ, ಪಿಜ್ಜಾ ಮತ್ತೆ ಚೀಸ್ ಕಾರ್ನ್ ಹೇಳಿದ್ವಿ, ಬಂದಿದೆ ಇವಾಗ ಆರ್ಡರ್ ಈಗ ಬಂದೈತಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಿಂಗ್ ನೋಡೋಣ, ಬಾಯ ನೀರ್ ಬಿಡ್ತಾವಲ್ಲ ಪಿಜ್ಜಾ ನೋಡೋಣ. ನಮಗೂ ಅಷ್ಟೇ ಪಿಜ್ಜಾ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಅದಕ್ಕೆ ಭಾಳ ದಿನ ಆಯ್ತು ಪಿಜ್ಜಾ ತಿಂದಿದ್ದಿಲ್ಲ, ಈಗ ಪಿಜ್ಜಾ ತಿನ್ನಕ್ ಬಂದೀವಿ. ಫ್ರೆಂಡ್ಸ್, ನಾವು ಪಿಜ್ಜಾ ತಿನ್ಕೊಂಡು ಈಗ ಕೋಲ್ಡ್ ಕಾಫಿ ಕುಡಿಯಕ್ ಬಂದಿದ್ವಿ. ಇಲ್ಲೇ ಕೋಲ್ಡ್ ಕಾಫಿ ಕುಡಿಯಕತ್ತೀವಿ. ಅದು ಹಿಂದ್ಗಡೆ ಕಾಣತೈತಲ್ಲ, ಅದು ಒಂದ್ ಮಾಲ್ ಅದ. ಆ, ಈ ನಾವು ಬಿಜಾಪುರ್ನಾಗ ದೊಡ್ಡ ಮಾಲ್ ಅದು ಇವಾಗ ಇರೋದು, ಪ್ಲಾಟಿನ್ ಪ್ಲಾನೆಟ್ ಅಂತ ಹೇಳಿ. ಅದರ ಮುಂದ್ಗಡೆ ಬಂದ್ರೆ ಇಲ್ಲಿ ಒಂದ್ ಇದು ಕೋಲ್ಡ್ ಕಾಫಿ ಶಾಪ್ ಸಿಗುತ್ತೆ ನಿಮ್ಗ. ಮಸ್ತ್ ಮಾಡ್ತಾರೆ ಇಲ್ಲಿ ಕೋಲ್ಡ್ ಕಾಫಿ, ನಾವು ಇಲ್ಲೇ ಕುಡಿಯೋದು. ಕೋಲ್ಡ್ ಕಾಫಿ ಬಂತು. ಹ್ಮ್ ಮಸ್ತ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗ ಅನ್ಸಂತ ಹೇಳ್ರಿ. ಬಾಯ್ ಬಾಯ್.
ಟಾಟಾ.